ರಾವಣನ ಸರ್ವನಾಶ ಮಾಡೋದಕ್ಕಾಗಿ ಸೀತೆಯಾಗಿ ಅವತರಿಸಿ ಬಂದಿದ್ದಾಳೆ. ಇವತ್ತು ನಾನು ನಿನ್ನನ್ನು ಸರ್ವನಾಶ ಮಾಡಲು ಈ ಕಲಿಯುಗದಲ್ಲಿ ಅವತರಿಸಲು ಬಂದಿರುವ ಕಲಿಯುಗದ ಸೀತೆ ನಾನು. ಅಷ್ಟೇ ಅಲ್ಲವೋ, ಚಳಿ ಮಳೆ ಅನ್ನದ ದೇಶಕ್ಕೆ ಅನ್ನ ಹಾಕುವ ಒಬ್ಬ ರೈತನಾದ ರಾಮದೇವನ ಸತಿ ನಾನು. ಅದನ್ನೆಲ್ಲ ತಿಳಿದು ನೀನು ನನ್ನನ್ನು ಮುಟ್ಟಲು ಬಂದಿದ್ದೆ ಆದರೆ ಸುಟ್ಟು ಬೂದಿಯಾಗಿ ಹೋಗಬೇಕು ಜೋಕೆ.
ಓಹೋ, ರಾಮದೇವನ ಪ್ರೀತಿಯ ಸತಿ, ಶಬಾಷ್, ಮೆಚ್ಚಿದೆ ನಿನ್ನ ಬುದ್ಧಿಶಕ್ತಿಗೆ.
ಏನೇ
ಹೆಚ್ಚು ಮನಸ್ಸಿನಿಂದ ಹೆಚ್ಚಳಿದ ಸ್ವಚ್ಛ ಹೆಣ್ಣು ನಾನೆಂದು ಹೇಳುವ ನೀನು ಆ ಶ್ರೀರಾಮನ ಸತಿಯೇ ಸರಿ. ಕೇಳು ಸೀತಾ, ನಿನ್ನಂತೆ ಅವಳು ಹಠ ಮಾಡಿದರಿಂದಲೇ ಆ ಲಂಕಾಧಿಪತಿ ರಾವಣನ ಅಶೋಕವನದಲ್ಲಿ ಅವನೊಂದಿಗೆ ಇದ್ದಳೆಂಬುದು ನೀನು ಮರೆತಿರುವಿಯಾ? ಹೇಳು, ಅವನಂತೆ ನೀನು ಹಠ ಮಾಡಿ ಅಪಹರಣ ಮಾಡಿಸಿಕೊಳ್ಳುವಿಯಾ, ನನ್ನವಳಾಗಿ ಬರುವೆಯಾ?
ಏನಂದೆ? ನಾನು ನಿನ್ನವಳಾಗಬೇಕಾ? ಏಯ್, ಹೋಗಲಿ ಅಂತ ಮರ್ಯಾದೆ ಕೊಟ್ರೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೀಯಾ? ಏನೆಂದೆ ನೀನು? ನಾನು ಕಾಮದಿಂದ ಕಂಗೆಟ್ಟ ಹೆಂಡ, ನನ್ನ ಜೀವನವನ್ನೇ ನೀನು ಬದಲಾಯಿಸ್ಬಿಡ್ತೀಯಾ? ನಾನು ಸುಮ್ಮನೆ ಇದ್ರೆ ಸೀತೆ ಹಾಗೆ ನನ್ನನ್ನು ಹೊತ್ಕೊಂಡು ಹೋಗ್ತೀಯಾ? ನನ್ನನ್ನು ಯಾರಂತ ತಿಳಿದುಕೊಂಡಿರ್ಬೇ ನೀನು? ಅಂದಿನ ಶ್ರೀರಾಮನ ಹೆಂಡತಿ ಸೀತೆಯವ ನಾನು. ಅಷ್ಟೇ ಅಲ್ಲವೋ, ವೀರ ಸಿಂಧೂರ ಲಕ್ಷ್ಮಣ ಅಂತ ಒಬ್ಬ ಮೈದುನಿದ್ದಾನೆ, ಭಜರಂಗಿ ಅಂತವನು. ಅವನೇನಾದ್ರೂ ಬಂದಿದ್ದೆ ಆದ್ರೆ ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಏಯ್, ಗಂಡೆಂಬ ತಾಕತ್ತು ನಿನ್ನಲ್ಲಿ ಇದ್ದಿದ್ದೇ ನಿಜವಾಗಿದ್ರೆ ಅವನು ಬರೋದ್ರೊಳಗಾಗಿ ನಾನು ನಿನ್ನ ರಕ್ತ ದೋಕಳೆ ಆಡದೆ ಬಿಡುವುದಿಲ್ಲ.
ಸೀತಾ, ಕೊಡಲಿಯನ್ನು ತೋರಿಸಿ ನನ್ನನ್ನು ಹೆದರಿಸ್ತೀಯ ಸೀತಾ? ಸುಮ್ಮನೆ ನನ್ನ ಕೋಪವನ್ನು ಕೆರಳಿಸಬೇಡ. ನಾನು ಹಠಕ್ಕೆ ಬಿದ್ದರೆ ಮುಂದಿಟ್ಟ ಕಾಲನ್ನು ಎಂದು ಹಿಂದಿಟ್ಟವನಲ್ಲ ಈ ಮುನಿರತ್ನ. ನಾನು ಮನಸ್ಸು ಮಾಡಿದರೆ ಈ ಕ್ಷಣದಲ್ಲಿ ನಿನ್ನ ಶೀಲವನ್ನು ತಿಂದು ಸಿಪ್ಪೆ ಮಾಡಿ ಬಿಸಾಕಿ ಬಿಡುವೆ.
ನೀನೊಂದು ಕ್ಷಣ ಮುಂದೆ ಇಟ್ಟಿದ್ದಾದ್ರೆ ನಿನ್ನ ಕಾಲನ್ನು ಕಡಿದು ಹಾಕುವುದಕ್ಕಾಗಿ ಹಳ್ಳಿ ಹುಲಿಯಂತಿರುವ ನನ್ನ ಮೈದನ ಇಲ್ಲಿಗೆ ಬಂದೇ ಬರ್ತಾನೆ ಎಂಬುದನ್ನು ಮರಿಬೇಡ.
ಆ ಸೀತಾ, ನಿನ್ನ ರೂಪ ಲಾವಣ್ಯಕ್ಕೆ ಮನಸೋತು ಹುಚ್ಚನಾದ ನನಗೆ ಯಾವ ವೀರನ ಬಂದು ನನ್ನ ತಲೆ ಕಡಿದು ಹಾಕಿದರು ನಿನ್ನ ನೆಲಕ್ಕೆ ಕಡಿಮೆ ಆಡದೆ ಬಿಡಲಾರೆ.
ಬಿಡಿ ನನ್ನ, ಕಾಪಾಡಿ ಬಜರಂಗಿ.
ಏ ಹಲ್ಕ ನನ್ನ ಮಗನೇ ಮುನಿರತ್ನ, ಇಲ್ಲಿವರೆಗೂ ಅನೇಕ ನಮಗೆ ಚಿತ್ರ ಹಿಂಸೆ ಕೊಟ್ಟಿದ್ದಲ್ಲದೆ ಈಗ ದೇವತೆ ಅಂತ ನನ್ನ ಅತ್ತಿಗೆ ಮೈ ಮೇಲೆ ಬಂದಿರುವಂತೆ ಹೊಳವ.
ಹೇ ಬಜರಂಗಿ! ನನ್ನ ಈ ಕಾರ್ಯಕ್ಕೆ ಅಡ್ಡಿಯಾಗಿದ್ದಲ್ಲದೆ ನನ್ನ ಕೆನ್ನೆಗೆ ಬಡಿದೆಯ ಮಗನೇ.
ನಿನ್ನ ಪ್ರಾಣಕ್ಕಾಗಿ ಪ್ರತಿಜ್ಞೆ ಮಾಡಿ ಹಗಲಿರೋ ನಿಮ್ಮ ರಕ್ತಕ್ಕಾಗಿ ನಿತ್ಯವಾಗಿ ಕಾದು ನಿನ್ನ ಎದೆ ಸೀಳಿ ನಿನ್ನ ಬಿಸಿ ರಕ್ತ ಕುಡಿಯಬೇಕೆಂದು ಓಡಿ ಬಂದ ಬಜರಂಗಿ ಎಂಬ ಧೀರ.
ನನ್ನ ರಕ್ತ ಕುಡಿಯುತ್ತೇನೆಂಬುದು ನಿನ್ನ ಚರಿತ್ರೆಯಲ್ಲಿ ಬರೆದಿಲ್ಲ ಕೊನ್ನೆ. ನಾನು ಅಮರವೀರ ಮುನಿರತ್ನ. ನನ್ನ ಗಾಳಕ್ಕೆ ಸಿಕ್ಕ ಮೀನಿನಂತೆ ವಿಲವಿಲನೆ ಒತ್ತಾಡಿ ಸಾಯಬೇಕು. ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ನನ್ನ ಕೈವಶದಲ್ಲಿರುವಾಗ ಆ ನಿನ್ನ ಸುಧಾಕರ್ನಿಂದಲೇ ನಿನ್ನ ಬೀದಿ ಹಣ ಮಾಡಿ ಸುಡಿಸದಿದ್ದರೆ ನನ್ನ ಹೆಸರು ಮುನಿರತ್ನನೇ ಅಲ್ಲ.
Stop it your scoundrel. ಆ ನಿನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಕಣ್ಣು ತೆಗೆಯರೊಳಗಾಗಿ ನಿಮ್ಮೊಬ್ಬೊಬ್ಬರ ರುಂಡವನ್ನು ಚೆಂಡಾಡಿ ಆ ನಿಮ್ಮ ರುಂಡಕ್ಕೆ ನೊಂದ ಗರ್ತಿರ ಚಪ್ಪಲಿ ಸರ ಮಾಡಿ ಹಾಕಿ ನಮ್ಮೂರ ಅಕ್ಷಿ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಹೇಳಿ ಎಂದು ಇಡೀ ನಾಡಿಗೆ ಕೇಕೆ ಹಾಕಿ ನಗಲೇ. ಈಗ ನೀನೇ ನನ್ನ ಮೊದಲನೇ ಬಲೆ.
ದಯವಿಟ್ಟು ಅವನನ್ನು ಮಾತ್ರ ಏನ್ ಮಾಡಬೇಡ.
ಅಕ್ಕ, ಅಕ್ಕ, ತಡಿಬೇಡಕ್ಕ ಅವ್ರನ್ನ. ಇಂಥ ಪಾಪಿಗಳ ರಕ್ತ ಈ ಭೂಮಿ ಸ್ಪರ್ಶವಾಗ್ಲೇಬೇಕು.
ಹೌದಮ್ಮ ಅತ್ತಿಗೆ, ಹೌದು, ಸರಿ ಹಿಂದಕ್ಕೆ. ಈಗ ನನ್ನ ಕೋಪ ಕೆರಳಿದೆ, ರೋಷಾಗ್ನಿ ಹೊತ್ತು ನಿಂತಿದೆ. ಈ ಕೊಡಲಿ ಎತ್ತಿದ ಕೈ ಎಡೆ ಎತ್ತಿ ನಿಂತಿದೆ. ನೀ ಸರಿಯಮ್ಮ, ನನ್ನನ್ನು ತಡೆಯಬೇಡ.
ಬೇಡ, ಅವನ ಮೇಲೆ ಕೈ ಮಾಡಿದಾದ್ರೆ ನಿನಗೆ ನನ್ನ ಮೇಲೆ ಆಣೆಯಾಗಿದೆ.
ಅತ್ತಿಗೆ.
ನೋಡು, ಇದೊಂದು ಸಲ ಜೀವದಾನ ಮಾಡುವನು. ಏ ಹೋಗೆ, ಎಲ್ಲ ಬರ್ಕೊ ಹೋಗೋ. ಅಲ್ಲೈತ್ ಮೈಕ್.
ಮುಂದೊಂದು ದಿನ ನಿಮ್ಮನ್ನು ನೋಡಿಕೊಳ್ಳದೆ ಬಿಡಲಾರೆ. ಲೇ,
ಹೋಗು. ಛೆ, ಎಂತ ಕೆಲಸ ಮಾಡಿಬಿಟ್ರೆ ಅತ್ತಿಗೆ ನೀವು, ಎಂತ ಕೆಲಸ ಮಾಡಿಬಿಟ್ರಿ. ಇವರು ಈ ಪಾಪಿಗಳು ಮಾಡಿದ ಕೆಲಸ ಒಂದೇ ಎರಡೇ. ಹಿಂದಿನಿಂದ ಎಲ್ಲವನ್ನು ನೆನೆಸಿಕೊಂಡರೆ ಇವರನ್ನು ಜೀವಂತ ತಿಂದು ತೆಗೆದರು ನಮ್ಮ ಆತ್ಮಕ್ಕೆ ಶಾಂತಿ ಇಲ್ಲ. ಒಂದು.